ಉದ್ದಕ್ಕೂ ಈ ಬೀದಿಯ ಸುತ್ತ ನಾವು ನೋಡಿದ್ರೆ 1008 ಬಾವಿಯನ್ನು ನಾವು ತೋರಿಸ್ತೇವೆ.
ಹಾಗಾದ್ರೆ ಯಾರು ಮಿಸ್ ಆಗಿ ಬಂದ್ರೆ ಅಷ್ಟೇ ಬಾವಿ ಒಳಗಡೆ ಹೋಗ್ಬಿಡ್ತಾರೆ.
ಬಾವಿಯೊಳಗೆ ಬಿದ್ದರೆ ಮತ್ತೆ ವಾಪಸ್ ಬರೋದು ಕಷ್ಟ. ಗೋವಾದ ಮೇಲೆ ದಾಳಿ ಮಾಡಿ ಗೋವಾವನ್ನು 3 ತಿಂಗಳ ಕಾಲ ವಶಪಡಿಸಿಕೊಂಡಿರ್ತಕ್ಕಂತಹ ದೇವರಾಯ, ಒಂದು ಅವರದ್ದೇ ದಾಯಾದಿಗಳಾಗಿರ್ತಕ್ಕಂತಹ ಬೀಳಿಗಿ ಅರಸರು ಸಂಬಂಧದಲ್ಲಿ ಚೆನ್ನಭೈರಾದೇವಿಗೆ ಸೋದರ ಮಾವನಾಗಿರ್ತಾನ ಅವನು. ಅವನು ಈ ರಾಜ್ಯವನ್ನು ಕಬ್ಜಾ ಮಾಡ್ಕೊಳ್ಬೇಕು, ಈ ಸಾಮ್ರಾಜ್ಯವನ್ನು ತನ್ನ ವ್ಯಾಪ್ತಿಗೆ ಸೇರಿಸ್ಕೊಳ್ಬೇಕು ಅಂತಂದು ಹೇಳಿ ಯೋಚನೆ ಮಾಡಿ ಇದರ ಮೇಲೆ ಯುದ್ಧವನ್ನು ಸಾರ್ತಾನೆ. ಗೇರುಸೊಪ್ಪೆಯ ಪ್ರತಿಯೊಂದು ಕನ್ಸ್ಟ್ರಕ್ಷನ್ ಇದೆಯಲ್ವಾ, ಪ್ರತಿ ಕನ್ಸ್ಟ್ರಕ್ಷನ್ ನಾವು ನೋಡಬೇಕು ಅಂದರೆ ಇದೇ ರೀತಿ ಜಂಬಿಟ್ಟಿಗೆಗಳನ್ನು ನಾವು ನೋಡ್ಬೋದು. ಯೋಜನಾ ಶ್ರೇಷ್ಠಿ ಪುತ್ರಸೌ ಕಲ್ಲಪ ಶ್ರೇಷ್ಠಿ ಪುಂಗವಂ. ನೇಮಿನಾಥ 22ನೆಯ ತೀರ್ಥಂಕರರು. ಪೋರ್ಚುಗಲ್ಲಲ್ಲಿ ದಾಖಲೆಗಳಿವೆ. ಎಷ್ಟು ದಾಖಲೆಗಳಿದಾವೆ ಅಂತಂದರೆ 3 ಕೊಠಡಿಗಳಲ್ಲಿ ಚೆನ್ನಭೈರಾದೇವಿ ಹಾಗೂ ಅದಕ್ಕೆ ಹಿಂಭಾಗದ ಏನು ರಾಜ ರಾಣಿಯರು ಬರ್ತಾರೆ. 1991ರಲ್ಲಿ ಏನಾಗತ್ತೆ ಅಂತಂದರೆ ಇಲ್ಲಿರ್ತಕ್ಕಂಥ ಬಹುತೇಕ ಮೂರ್ತಿಗಳನ್ನು ಡೆಮಾಲಿಷ್ ಮಾಡ್ತಾರೆ, ಹೊಡಿತಾರೆ.